ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ ಹಾಗೂ ಇನ್ಸ್ಟಾ ಪೇಜ್ಗೆ. ನಾಡಿನ ಸಮಸ್ತ ಜನತೆಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 12 ಗಂಟೆ ಆಯಿತು ಆಲ್ರೆಡಿ. ಒಂದು 5-10 ನಿಮಿಷ ಲೇಟ್ ಆಯಿತು, because ನನಗೂ ಸ್ವಲ್ಪ ಪ್ರಸಾದ ಎಲ್ಲ ಮಾಡ್ಕೊಳ್ಳೋದಾಯಿತು, ಲೇಟ್ ಆಗೋಯಿತು. ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಇನ್ನು ನೀವು ನೋಡ್ತಾ ಇದ್ದೀರಾ ನನ್ನ ಕೃಷ್ಣ. ಫಸ್ಟ್ ಟೈಮ್ ನಾನು ಏನು ಕೃಷ್ಣ ಜನ್ಮಾಷ್ಟಮಿ ಮಾಡ್ತಿರೋದು, ಯಾಕಂದರೆ ನಮ್ಮ ಮನೆಗೆ ಪುಟಿ ಬಾಲಕೃಷ್ಣ ಬಂದಿದ್ದಾರೆ. ಆಲ್ರೆಡಿ ಹೋದ ವರ್ಷ ನನ್ನ ಫ್ರೆಂಡು ನನ್ನ ಬರ್ಡೇ ದಿನ ಬೆಳ್ಳಿ ಕೃಷ್ಣನ್ ಕೊಟ್ಟಿರೋದಕ್ಕೋಸ್ಕರ ಇನ್ಮೇಲಿಂದ ಪ್ರತಿ ವರ್ಷವೂ ಕೃಷ್ಣ ಜನ್ಮಾಷ್ಟಮಿ ಆಚರಿಸೋಣ ಅಂತ ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಆದರೆ ಏನು ಮಾಡಲಿ, ನನ್ನ ಬೆಣ್ಣೆ ನನಗೆ ಇವತ್ತು ಸಿಗಲಿಲ್ಲ. ಬೆಣ್ಣೆ ಇಟ್ಟು ಯಾಕೋ ಪೂಜೆ ಮಾಡೋಕ್ಕೆ ಮನಸ್ಸಿಲ್ಲ, ಅಂದರೆ ಬೆಣ್ಣೆ ಇಲ್ಲದೆ. ಹಾಗಾಗಿ ಫ್ರೆಂಡ್ ಅಮ್ಮ ಹೇಳಿದರು, ಇಲ್ಲ ನೀನು ಮೊಸರನ್ನ ಹಾಕಿ ಬಾಟಲಲ್ಲಿ ಕಡಿಬೋದು, ಕಡಿ ಅಂತ. ಆವಾಗಿಂದ ಇದನ್ನೇ ಟ್ರೈ ಮಾಡ್ತಾ ಇದ್ದೀನಿ, ಒಂಚೂರು ಬೆಣ್ಣೆ ಸಿಕ್ಕರೂ ಸಾಕು ಅಂತ. ಯಾಕಂದರೆ ನನಗೆ ಹಾಗೆ ಎಲ್ಲ ಪ್ರಸಾದ ಮಾಡಿಟ್ರು ಕೃಷ್ಣಂಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಕೃಷ್ಣ ಅಂದರೆ ಸಾಕು ಎಲ್ಲರಿಗೂ ತುಂಬ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಕೃಷ್ಣ ಅಂದ್ರೆ ಪ್ರೀತಿ, ಕೃಷ್ಣ ಅಂದ್ರೆ ನಂಬಿಕೆ, ಕೃಷ್ಣ ಅಂದ್ರೆ ಧೈರ್ಯ ನನ್ನ ಪ್ರಕಾರ. ಹಾಗಾಗಿ ಸೊ ಕೃಷ್ಣನಿಗೆ ಯಾವಾಗಲೂ ನನ್ನ ಪ್ರೀತಿ, ಹಾಗೆ ಕೃಷ್ಣನ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, ಅವರ ಆಶೀರ್ವಾದ ನಿಮ್ಮೆಲ್ಲರ ಜೊತೆಗಿರಲಿ ಅಂತ ಕೇಳ್ಕೊಳ್ತಾ, ಪೂಜೆ ಸ್ಟಾರ್ಟ್ ಆದಮೇಲೆ ಪೂಜೆನ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಅಷ್ಟೇ ಕ್ಲಿಪ್ ನಿಮಗೆ ತೋರಿಸೋದಾಯಿತು, because ಕೆಲಸ ಎಲ್ಲ ಮಾಡ್ಕೊಳ್ಳೋದಾಯಿತು. ಹಾಗಾಗಿ ಸೊ ಬನ್ನಿ ಪೂಜೆ ಮಾಡೋಕ್ಕೆ ಹೋಗೋಣ. ಪೂಜೆ ಮಾಡೋಕ್ಕೆ ಹೋದಾಗ ನಿಮಗೆ ತೋರಿಸ್ತೀನಿ ಹೇಗಾಗತ್ತೆ ಅಂತ. ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ವಾಸುದೇವ ವೇಣುಗೋಪಾಲ ಕೃಷ್ಣ ಬಾ ನೀ ಬೇಗ ಬಾ.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆ ನೀನೇ ಮರಣವು ನೀನೇ, ನನ್ನೆದೆ ಪ್ರಾಣವು ನೀನೇ, ಹಾಡಿನ ಸಾಲು. ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ. ಶ್ರೀಕೃಷ್ಣ ನಂದನಂದನ ನೀನು, ಶ್ರೀಕೃಷ್ಣ ನನ್ನ ಬಂಧುವೇ ನೀನು, ಶ್ರೀಕೃಷ್ಣ ಆಲಿಸುಬಾರಯ್ಯ ನೀ ನಿಜ ಪ್ರಾಣ ಕೃಷ್ಣ. ಕರುಣಿಯ ಹರಿಸೋ ರಾಜ ಹರಿಸೋ ಮನವು ಕೃಷ್ಣ. ಹರೇ ಹರೇ, ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಹರೇ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸೊ ಫೈನಲಿ ನಾನು ಪೂಜೆ ಮುಗಿಸಿದ್ದೀನಿ. ನೀವು ನೋಡ್ತಾ ಇದ್ದೀರಾ. ಕೊನೆಗೂ ಎಷ್ಟು ಕಷ್ಟಪಟ್ಟು ಬೆಣ್ಣೆ ಕಡ್ದಿದ್ದೀನಂದರೆ, ಕೃಷ್ಣನ ಹತ್ರ ಬಂದು ಬೇಡ್ಕೊಳ್ಳೋ ತನಕ ನಂಗೆ ಬೆಣ್ಣೆ ಸಿಕ್ಕಿರಲಿಲ್ಲ. ನಂತರ ಕೃಷ್ಣನ ಹತ್ರ ಎತ್ತಿ ಮೊಸರನ್ನಿಟ್ಟು ದೇವರೇ ಬೆಣ್ಣೆ ಕೊಡಪ್ಪ ಅಂತ ಹೇಳೋಕ್ಕೂ ನಂಗೆ ಇಷ್ಟು ಬೆಣ್ಣೆ ಸಿಕ್ತು. ತುಂಬ ಖುಷಿ ಆಯಿತು, ಯಾಕಂದರೆ ಕೃಷ್ಣನೇ ನನಗೆ ಕೊಟ್ಟಿರೋಂಥದ್ದು. ಇನ್ನು ನಮ್ಮ ಮನೆ ಪುಟಿ ಕೃಷ್ಣ ಇಲ್ಲಿದ್ದಾರೆ ನೋಡಿ. ಸೊ ನೀವು ಎಲ್ಲರೂ ಬೇಡ್ಕೊಬಿಡಿ ದೇವ್ರ ಹತ್ರ, ಎಲ್ಲದೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಚಲೋ ಆಗಲಿ ಅಂತ ನಾ ಕೇಳ್ಕೊಳ್ತೀನಿ. ಬನ್ನಿ.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ವಾಸುದೇವ ವೇಣುಗೋಪಾಲ ಕೃಷ್ಣ ಬಾ ನೀ ಬೇಗ ಬಾ. ಆತ್ಮವು ನೀನೇ, ಜೀವವು ನೀನೇ, ನನ್ನೆದೆ ಹಾಡೇ ನೀನೇ, ಹಾಡಿನ ಪ್ರಾಣವು ನೀನೇ, ಪ್ರೀತಿಯ ರಾಧೆ ಪ್ರತಿಕ್ಷಣ ಕಾದೆ, ಏನು ಮಾಡಲಿ ನಾನು, ಯಾರಿಗೆ ಹೇಳಲಿ ಇನ್ನು. ಗೋಪಾಲ ಗೋಪಿ ಕೃಷ್ಣ ಮಾಯಾವಿ ಮಾಯ ಕೃಷ್ಣ, ನೀನಿರದೆ ನಾನಿಲ್ಲ, ನೀ ಬರದೆ ಬಾಳಿಲ್ಲ, ಮಾಧವ ಮುಕುಂದನೆ ಬಾ, ಬೇಗ ಬಾ ನೀ ಬೇಗ ಬಾ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಜನನವು ನೀನೇ ಮರಣವು ನೀನೇ, ನನ್ನೆದೆ ಧ್ಯಾನವು ನೀನೇ.
ಎರಡನೇ ಸಾಂಗು ಕೃಷ್ಣನಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ. ನಾನು ಸಣ್ಣವಳಿರ್ಬೇಕಾದ್ರೆ, ಸಣ್ಣವಳಲ್ಲ, ನನಗೂ ಸುಮಾರು ಸಲ ಎಲ್ಲ ಪ್ರತಿ ವರ್ಷನೂ ಕೇಳ್ತಿರುವಂಥ ಸಾಂಗು, ಫಸ್ಟ್ ಟೈಮ್ ಹಾಡ್ತಿರುವಂಥದ್ದು.
ಕಾಡು ಮರದ ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ, ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ, ಕಳ್ಳ, ಹಾಡಿ ಹಾಡಿ ಮಕ್ಕಳನ್ನು ಕೂಡಿ ಹಾಕುಗೊಲ್ಲ, ಪಟ್ಟು ವಸ್ತ್ರ ಉಟ್ಟಿ ಬಂದ ಪುಟ್ಟ ಹೆಚ್ಚು ಕಳ್ಳ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ. ಮಣ್ಣು ತಿಂದು ನಿನ್ನನು ತಾಯಿ ಬೈತಿರುವಾಗ ತಾಯಿ ತೋರಿ ಅಮ್ಮನಿಗೆ ಎಚ್ಚರಿ ತಂದೆ, ಮಣ್ಣು ತಿಂದು ನಿನ್ನನು ತಾಯಿ ಬೈತಿರುವಾಗ ನಿನ್ನ ಬಾಯಿ ತೋರಿ ಅಮ್ಮನಿಗೆ ಎಚ್ಚರಿ ತಂದೆ. ಒಂದು ದಿನ ಒರಳಿನಲ್ಲಿ ಕಟ್ಟಿರುವಾಗ ಕೃಷ್ಣ ಅಂದು ನೀನು ಒರಳನೆ ಮಾಯ ಮಾಡಿದೆಯಲ್ಲ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ. ಅಳತೆ ಮೀರಿ ಕೋಪದಿಂದ ನೀನಿರುವಾಗ ದುಷ್ಟ ಕಾಳಿಂಗನ ತಲೆಯ ನೀರಿ ನೃತ್ಯ ಮಾಡಿರುವೆ. ಅಳತೆ ಮೀರಿ ಕೋಪದಿಂದ ನೀನಿರುವಾಗ ದುಷ್ಟ ಕಾಳಿಂಗನ ತಲೆಯ ನೀರಿ ನೃತ್ಯ ಮಾಡಿರುವೆ. ಒಂದು ಕೈಲಿ ಪರ್ವತವನ್ನು ನೀ ಎತ್ತಿರುವೆ, ನಮ್ಮ ಹೃದಯವೆಂಬ ಗೂಡಿನಲ್ಲಿ ನೀ ನೆಲೆಸಿರುವೆ. ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ. ಕಾಡು ಮರದ ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ, ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ, ಕೃಷ್ಣನು ನೀನೇ ನನ್ನ ಕೃಷ್ಣನು ನೀನೇ.
ಸಾರಿ, ನನ್ನ ಹಾಡನ್ನು ನಿಮಗೆ ಕಷ್ಟ ಆಗಿರ್ಬೋದು ಕೇಳೋಕ್ಕೆ. ಸ್ವಲ್ಪ ಆರಾಮಿರಲಿಲ್ಲಾಗಿತ್ತು ಒಂದು 3 ಡೇಸಿಂದ. ಹಾಗಾಗಿ ನನ್ನ ಮೂಗಾಗಿರಲಿ ಹಾಗೆ ನನ್ನ ಗಂಟ್ಲಾಗಲಿ ಸ್ವಲ್ಪ ಕೆಟ್ಟೋಗಿದೆ. ಹಾಗಾಗಿ ನನಗೆ ಅಷ್ಟು ಸ್ಪಷ್ಟತೆಯಿಂದ ನನ್ನ ಸಾಂಗ್ನ ಹೇಳೋಕ್ಕಾಗಿಲ್ಲ, ಕ್ಷಮಿಸಿ. ಈ ಹಾಡು ನನಗೆ ಕೃಷ್ಣನ ಪಾದಕ್ಕೆ ಸ್ವೀಕರಿಸಿದ್ರೆ ಸಾಕು, ಯಾಕಂದರೆ ಅವರಿಗೆ ತಲುಪಿದ್ರೆ ಸಾಕು ಅಂತ ನಾನು ಕಾಯ್ತಾ ಇದ್ದೀನಿ. ಕೃಷ್ಣ ಅಂದರೆ ನಂಗೆ ತುಂಬ ಇಷ್ಟ. ಅದರೊಳಗೂ ನೀವೆಲ್ಲ ಅಂದ್ಕೊಂಡಿರ್ಬೋದು ಎಷ್ಟು ಕೃಷ್ಣನ ಮೂರ್ತಿ ಇದೆ ಅಂತ. ಒಂದೊಂದಾಗೆ ನಾನು ಹೇಳ್ತಾ ಹೋಗ್ತೀನಿ, ಕೃಷ್ಣ ನನ್ನ ಹತ್ರ ಯಾವಾಗ ಯಾವಾಗ ಸೇರುವಂಥ ಕೃಷ್ಣ ಅಂತ. ಫಸ್ಟ್ ಆಫ್ ಆಲ್ ನನಗೆ ಕೃಷ್ಣ ಅಂದರೆ ಜಾಸ್ತಿ ಇಷ್ಟ ಆಗಿದ್ದೆ I think degree first ಇಯರಲ್ಲಿ. ಅಂದರೆ ಅದಕ್ಕಿಂತ ಮುಂಚೆನೂ ತುಂಬ ಇಷ್ಟ ಇದ್ದರು, ಬಟ್ ತೀರಾ ತುಂಬ ಪ್ರೀತಿ ಅಂತ ಹುಟ್ಕೊಂಡಿದ್ದೆ ನನಗೆ ಡಿಗ್ರಿ ಫಸ್ಟ್ ಇಯರಲ್ಲಿ. ನನ್ನ ಫ್ರೆಂಡ್ ನನಗೆ ಫಸ್ಟ್ ಟೈಮ್ ನಾನು ಕೃಷ್ಣ ಕೊಟ್ಟಳು. ಸೊ ಆ ಕಡೆ ಕೃಷ್ಣ ವಿಜಯ ಅಂತ. ಸೊ ಅವಳು ಕೊಟ್ಟಿರೋ ಕೃಷ್ಣ ನನಗೆ ಎಷ್ಟು ಖುಷಿ ಕೊಡ್ತು ಅಂದರೆ ಆ ಒಂದು ಬರ್ಡೇ ಗಿಫ್ಟು ನನಗೆ ತುಂಬ ಖುಷಿಯಾಗಿರುವಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ಅವತ್ತಿಂದ ನನಗೆ ಕೃಷ್ಣ ನನ್ನ ಮನದಾಳದೊಳಗಿದ್ದಾರೆ ಅಂತಲೇ ಹೇಳ್ಬೋದು. ಇದು ನನ್ನ ಫ್ರೆಂಡ್ ಕೊಟ್ಟಿರುವಂಥ ಕೃಷ್ಣ. ಇನ್ನು ಈ ಕೃಷ್ಣ ನಾನು ಈ ಸಲ ಇಸ್ಕಾನಿಗೆ ಹೋದಾಗ ನನ್ನ ತಂಗಿಗೋಸ್ಕರ ತಗೊಬಂದಿರುವಂಥ ಕೃಷ್ಣ ಇಸ್ಕಾನಲ್ಲಿ. ಇನ್ನು ಈ ಕೃಷ್ಣ ನನ್ನ ಫ್ರೆಂಡ್ ಮಿಥುನ್ ಅಂತ ಅವರು ಏನು ಗೋವಾದಿಂದ ತಗೊಬಂದಿದ್ರು. ನನಗೆ ರಾಧಾಕೃಷ್ಣ ಅಂದರೆ ತುಂಬ ಇಷ್ಟ ಅಂತ ಅವ್ರು ತಗೊಬಂದಿರುವಂತಹ ಕೃಷ್ಣ ಇದು. ಇನ್ನು ಈ ಕೃಷ್ಣ ಬಂದು ನನ್ನ ಫ್ರೆಂಡ್ ಕೊಟ್ಟಿರುವಂಥದ್ದು. ಇನ್ನು ಈ ಕೃಷ್ಣ ನನ್ನ ತಂಗಿ ಟ್ಯೂಷನ್ ಯಾವುದೋ ಪುಟ್ಟಿ ತಂಗಿ ಬರ್ಡೇ ದಿನ ಕೃಷ್ಣ ಕೊಟ್ಟಿರುವಂಥದ್ದು. ಅವರಿಗೂ ತುಂಬ ಗೊತ್ತಿತ್ತಾಗಿತ್ತು ನಮ್ಮ ಮನೇಲಿ ಕೃಷ್ಣನ ತುಂಬ ಇಷ್ಟಪಡ್ತೀವಿ ಅಂತ. ಇನ್ನು ನೀವು ನೋಡ್ತಿರುವಂತಹ ಫೋಟೋ ಕೃಷ್ಣ ನಮ್ಮ ಕುಲದೇವರು ನಮ್ಮ ವೇಣುಗೋಪಾಲ ಕೃಷ್ಣ ಸ್ವಾಮಿ. ಸೊ ಅಲ್ಲಿಂದನೇ ಕೃಷ್ಣ ಅನ್ನೋ ಒಂದು ಪ್ರೀತಿ ಸ್ಟಾರ್ಟ್ ಆಗಿದ್ದು, ಪ್ರೀತಿ ಹುಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಕೃಷ್ಣ ಅಂದರೆ ಅದೇ ನಾನು ಹೇಳ್ದೆ ಅಲ್ಲ, ಪ್ರೀತಿ, ನಂಬಿಕೆ, ಭಕ್ತಿ ಹಾಗೆ ಆತ್ಮವಿಶ್ವಾಸ ಅಂತಲೇ ಹೇಳ್ಬೋದು. ಈ ವರ್ಷ ಕೃಷ್ಣಾಷ್ಟಮಿ ಏನಿದೆ ನಿಮ್ಮೆಲ್ಲರಿಗೂ ಬೆಳಕನ್ನ ತಂದಿಡ್ಲಿ ಅಂತ ಕೇಳ್ಕೊಳ್ತೀನಿ. ಫುಲ್ ಕಲರ್ಫುಲ್ ಆಗಿ ಈ ಒಂದು ಕೃಷ್ಣನ ಮುಗ್ಧತೆ ಯಾವಾಗಲೂ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಲಾಸ್ಟು ನನ್ನ ಪುಟಿ ಕೃಷ್ಣ, ನಾನು ಈ ಒಂದು ಪೂಜೆ ಮಾಡೋಕ್ಕೆ ಸಾಧ್ಯ ಆಗಿರೋದೇ ನನ್ನ ಬೆಸ್ಟ್ ಫ್ರೆಂಡ್ ಗಿಫ್ಟ್ ಕೊಟ್ಟಿರೋದ್ರಿಂದ. ಸೊ ಅವ್ರು ಕೊಟ್ಟಿರುವಂಥ ಗಿಫ್ಟು. ಸೊ ಕೃಷ್ಣ, ನನ್ನ ಬೆಳ್ಳಿ ಕೃಷ್ಣ, ತುಂಬ ಖುಷಿ. ನಾನು ಇವಾಗ ಅಲ್ಲಿ ಎತ್ತಿ ತೋರ್ಸೋಕ್ಕಾಗ್ತಾ ಇಲ್ಲ, because ನಾನು ಆಲ್ರೆಡಿ ಪೂಜೆ ಮಾಡಿರೋಂಥದ್ದು, ಹಾಗಾಗಿ ನನಗೆ ತೋರ್ಸೋಕ್ಕಾಗ್ತಾ ಇಲ್ಲ. ನಿಮ್ಗೆ ಆಲ್ರೆಡಿ ನಾನು ಕೃಷ್ಣನ ತೋರಿಸಿದ್ದೀನಿ, ಹೋದ ಸಲ ನನ್ನ ಬರ್ಡೇಗೆ ಸಿಕ್ಕಿರೋವಂಥದ್ದು. ಸೊ ಆ ಕೃಷ್ಣ ಬಂದ್ರ ಮೇಲೆ ಪ್ರತಿ ವರ್ಷವೂ ಕೃಷ್ಣ ಜನ್ಮಾಷ್ಟಮಿ ಮಾಡೋಣ ಅಂತ ಇದ್ದೆ. ಸೊ ಅಂತೂ ಇಂತೂ ಈ ವರ್ಷ ಫಸ್ಟ್ ವರ್ಷ ನಂದು ಕೃಷ್ಣ ಜನ್ಮಾಷ್ಟಮಿ ಮಾಡ್ತಿರೋವಂಥದ್ದು. ಇದೇ ವರ್ಷ ನನ್ನಿಂದ ಏನಾದರೂ ತಪ್ಪಾಗಿರ್ಬೋದು, ದೇವ್ರು ಕ್ಷಮಿಸ್ಲಿ ಅಂತ ನಾನು ಕೇಳ್ಕೊಳ್ತಾ, ಜೊತೆಗೆ ನೀವು ಎಲ್ಲರೂ ಕ್ಷಮಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ನಾನು ದೇವಸ್ಥಾನಕ್ಕೆ ಹೋಗೋದನ್ನು ನಿಮಗೆ ಶಾರ್ಟ್ಸ್, ಹಾಗೆ ನಾನು ಇನ್ನೂ ಯೂಟ್ಯೂಬ್ ವಿಡಿಯೋ ಬಿಡಲಿಲ್ಲ ಅಂದರೆ ಬೆಳಗ್ಗೆ ಅಷ್ಟರೊಳಗೆ ನಿಮ್ಗೆ ಅದನ್ನು ನಾನು ಯೂಟ್ಯೂಬ್ ವಿಡಿಯೋ ಮೂಲಕ ತೋರಿಸ್ತೀನಿ. ಸೊ ಟೇಕ್ ಕೇರ್. ಹಾಗಾದರೆ ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ಕೃಷ್ಣಾಷ್ಟಮಿ ಆಲ್ರೆಡಿ ಹೇಳ್ದಂಗೆ ನಿಮಗೂ ಹಾಗೆ ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಸುಖ, ಸಂತೋಷ, ಆಯುಷು, ಆರೋಗ್ಯ ಹಾಗೆ ಪೂರ್ತಿ ಒಂದು ಪ್ರೀತಿನ ಕೊಟ್ಟಿರ್ಲಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿ ಆಪ್ತರ ಜೊತೆಗೆ ಈ ಒಂದು ಕೃಷ್ಣಾಷ್ಟಮಿನ ಮಾಡಿ ಅಂತ ಹೇಳ್ತಾ, ಜೊತೆಗೆ thank you so much ಇಷ್ಟೊತ್ತಂತ ನನ್ನ ವಿಡಿಯೋ ನೋಡಿದ್ದಕ್ಕೆ. ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, thank you, tata, bye, take care. ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಬಾ, ಟೇಕ್ ಕೇರ್.